ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Ultra ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
ಸರ್, 2018, 12ನೇ ತಿಂಗಳು.
ಓನರ್ಶಿಪ್ ಎಷ್ಟೈತಣ್ಣ ಇದು?
ಸರ್?
ಓನರ್ಶಿಪ್ ಎಷ್ಟಿದೆ?
ಸರ್, ಎರಡನೇ ಓನರ್ನಲ್ಲಿ ಇದ್ದೀವಿ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ? ಇನ್ಶೂರೆನ್ಸ್, FC, tax ಎಲ್ಲ?
ಹ್ಞೂ ಸರ್, ಹ್ಞೂ ಸರ್, ಟ್ಯಾಕ್ಸ್ ರನ್ನಿಂಗ್ ಮಾಡ್ಕೊಡ್ತೀನಿ.
ಲ್ಯಾಪ್ಸ್ ಇದೆಯಾ?
ಹ್ಞೂ, ಲ್ಯಾಪ್ಸ್ ಐತೆ ಟ್ಯಾಕ್ಸು.
ಮಾಡಿಸ್ಕೊಡ್ತೀರಾ?
ಹ್ಞೂ, ರನ್ನಿಂಗ್ ಮಾಡಿಸ್ಕೊಡ್ತೀನಿ. CC ತೆಗಿಬೇಕು ಅಂದ್ರೆ ರನ್ನಿಂಗ್ ಮಾಡಿಕೊಡ್ಬೇಕಲ್ಲ.
ಹಾಂ ಹಾಂ.
ಹ್ಞೂ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಹ್ಞೂ ಸರ್, ಐತೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಅನ್ನೋದು?
ಸರ್, 2.53 ಆಗೈತೆ.
2.53 ಇದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಓಕೆ ಸರ್, ಗುಡ್ ಕಂಡೀಷನ್ ಎಲ್ಲ, ಶೋರೂಮ್ ಮೇಂಟೈನ್.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಇದೆಯಾ ಗಾಡಿ?
ಒರಿಜಿನಲ್ ಗಾಡಿ ಸರ್ ಅದು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಇಲ್ಲ, ಶೋರೂಮ್ ಇಂದ ಏನ್ ಬರ್ತದೆ ಅದು ಬಂದೈತೆ. ರೇಡಿಯಂ ಮಾತ್ರ ಹಾಕ್ಸಿದೀವಿ.
ಹಾಂ, ಅದೇ ಮ್ಯೂಸಿಕ್ ಪ್ಲೇಯರ್ ಈ ಥರ?
ಏನ್ ಸರ್?
ಮ್ಯೂಸಿಕ್ ಪ್ಲೇಯರ್, ಲೈಟ್ಸ್?
ಅದೈತೆ ಸರ್, ಅದೈತೆ.
ಇದೆಯಾ?
ಹ್ಞೂ ಸರ್.
ಸಿಕ್ಸ್ ವೀಲರ್ ಅಲ್ಲ ಗಾಡಿ ಇದು?
ಹ್ಞೂ ಸರ್, ಸಿಕ್ಸ್ ವೀಲ್.
ಯಾವ್ದು, 18 ಟು ಎಲ್ಲ ಇದು?
15 18.
15 18.
12 ಟನ್ ಪಾಸಿಂಗ್.
12 ಟನ್ ಪಾಸಿಂಗ್ ಇದೆಯಾ?
ಹ್ಞೂ, RC ಎಂಟ್ರಿನೇ ಐತೆ.
ಹಾಂ ಹಾಂ.
ಹ್ಞೂ.
ಒಂದು ಐದಾರು ಕೊಡ್ತದ ಮೈಲೇಜ್?
ಸರ್, ಒಂದು ಪಾಸಿಂಗ್ ಟನ್ನೇಜ್ಗೆ ಒಂದು 6 ಬರ್ತದೆ. ಸ್ವಲ್ಪ ಟನ್ನೇಜ್ ಹಾಕಿದ್ರೆ ಒಂದು 5.5 ಬರ್ತದೆ.
ಐದೂವರೆ, 5ರಿಂದ 6 ಬರ್ತದೆ.
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದಾವನ?
ಹ್ಞೂ ಸರ್, ಒಂದು ಫುಲ್ ಫ್ರಂಟ್ ಒಂದು 70% ಅವೆ. ಲೆಫ್ಟ್ ಸೈಡ್ ಬ್ಯಾಕ್ ನಲ್ಲಿ ಫ್ರೆಶ್ ಅವೆ. ರೈಟ್ ಸೈಡ್ ನಲ್ಲಿ ಒಂದು 40% ಐತೆ. ಎಲ್ಲ ಒರಿಜಿನಲ್ ಟೈರ್.
ಲೊಕೇಶನ್ ಎಲ್ಲಿದೆ ಇದು ಗಾಡಿ?
ಸರ್, ತುಮಕೂರು.
ತುಮಕೂರು?
ಹ್ಞೂ ಸರ್.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ ಸರ್, ತುಮಕೂರು ಟೌನೇ.
ಟೌನಲ್ಲಿ ಇದೆಯಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾವೊಂದು 14.5 ಹೇಳ್ತಾ ಇದೀವಿ. ನೀವು ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಬಂದರೆ ನೆಗೋಷಿಯಬಲ್ ಆಗ್ತದೆ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಆಗ್ತದೆ ಇದು?
ಸರ್, ಒಂದು ಫೈನಲ್ ಅಂದ್ರೆ ಒಂದು 13.5.
13.5?
ಹ್ಞೂ.
13.5 ಫೈನಲಾ?
Final sir.
Okay okay, update ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರಿ ಸರ್. ಹ್ಞೂ ಸರ್, ಯಾಕಂದ್ರೆ.